ಗೋಷ್ಠಿ ಕರೆದಿಂದ ಬಂಧುಗಳೇ, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳು, ರಾಜ್ಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾರ್ಚ್ ಎರಡಕ್ಕೆ ಕಾರ್ಕಳಕ್ಕೆ ಆಗಮಿಸ್ತಾ ಇದ್ದಾರೆ. ಪ್ರಥಮ ಬಾರಿಗೆ ಕಾರ್ಕಳಕ್ಕೆ ಅವರು ಆಗಮಿಸುವ ಸಂದರ್ಭದಲ್ಲಿ ಅವರನ್ನು ಅತ್ಯಂತ ಅದ್ಧೂರಿಯಾಗಿ ಒಂದು ಸ್ವಾಗತಿಸುವ ಕಾರ್ಯಕ್ರಮ, ಅದರ ಜೊತೆಯಲ್ಲಿ ಆಯೋಜನಿಸಿರುವ ಕಾರ್ಕಳ ಕುಟುಂಬೋತ್ಸವವನ್ನು ಅತ್ಯಂತ ವಿಜೃಂಭಣೆಯಾಗಿ ನಡೆಸುವ ಉದ್ದೇಶಕ್ಕಾಗಿ ಇವತ್ತು ಮಾಧ್ಯಮ ಮಿತ್ರರನ್ನು ಕರೆದು ಮಾತಾಡುವ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಾರ್ಕಳ ಬ್ಲಾಕ್ಸ್ ಮತ್ತು ಹೆಬ್ರಿ ಬ್ಲಾಕಿನ ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ವಿವಿಧ ಘಟಕದ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು, ಹಾಗೆ ಬೂತ್ನ ಅಧ್ಯಕ್ಷರುಗಳು, ಇವರನ್ನು ಎಲ್ಲ ಒಳಗೊಂಡ ನೂತನ ಪದಾಧಿಕಾರಿಗಳ ಪದಗ್ರಹಣ, ಅದರ ಜೊತೆ ವಿಶೇಷವಾಗಿ ಕಾರ್ಕಳದಲ್ಲಿ ಶಾಸಕರಾಗಿ ಪ್ರತಿನಿಧಿಸಿ ಐವತ್ತು ವರ್ಷವನ್ನು ಪೂರ್ತಿ ಮಾಡಿದ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು, ಅನೇಕ ಪ್ರಶಸ್ತಿಗೆ ಭಾಜನರಾದವರು, ಅನೇಕ ಸಚಿವ ಹುದ್ದೆಯನ್ನು ಅಲಂಕರಿಸಿದವರು, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದವರು, ಕೇಂದ್ರದ ಸಚಿವರಾಗಿ ಹುದ್ದೆಯನ್ನು ನಿರ್ವಹಿಸಿದವರು, ಅದರ ಜೊತೆಯಲ್ಲಿ ಕವಿಯಾಗಿ ನಮ್ಮನ್ನೆಲ್ಲ ಕಂಡವರು. ಅವರನ್ನ ವಿಶೇಷವಾಗಿ ಈ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಮೂಲ ಉದ್ದೇಶವೇ ಅದು. ಅದರ ಜೊತೆಯಲ್ಲಿ ಹಿರಿಯ ಕಾಂಗ್ರೆಸ್ಸಿಗರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಮತ್ತು ಕಾರ್ಯಕರ್ತರಲ್ಲಿ ಒಂದು ಉತ್ಸವವನ್ನು ತುಂಬಿಸುವಂತ, ಕಾರ್ಯಕರ್ತರೆಲ್ಲರೂ ಕೂಡ ಸೇರಿಕೊಂಡು ಸಂಭ್ರಮಿಸುವಂತ ಇದು ಕಾರ್ಯಕರ್ತರ ಒಂದು ಉತ್ಸವದ ಕಾರ್ಯಕ್ರಮ. ಅದು ಕಾಂಗ್ರೆಸ್ ಕುಟುಂಬೋತ್ಸವ ಅನ್ನುವಂತ ಒಂದು ಹೆಸರಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ನಮಗೆಲ್ಲ ಬಹಳ ಸಂತೋಷ ಹೇಳಿದ್ರೆ, ರಾಜ್ಯಾಧ್ಯಕ್ಷರೇ ಬಂದು ಒಂದು ನೂತನ ಪದಾಧಿಕಾರಿಗಳ ಪದಗ್ರಹಣದಲ್ಲಿ ಭಾಗವಹಿಸುತ್ತಾರೆ ಅನ್ನುವಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬಹಳ ಒಂದು ಹೆಮ್ಮೆಯ ವಿಚಾರ, ಸಂತಸದ ವಿಚಾರ. ಯಾಕಂದ್ರೆ ರಾಜ್ಯಾಧ್ಯಕ್ಷರು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಗಮಿಸುವುದು ನಾವು ನೋಡಿದ್ದೇವೆ, ಆದರೆ ಕಾರ್ಯಕರ್ತರ ಒಂದು ಪದಗ್ರಹಣಕ್ಕೆ ಆಗಮಿಸುವುದು ಇದು ರಾಜ್ಯದಲ್ಲೇ ಮೊದಲು. ಅದರಿಂದ ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸುವುದು ನಮ್ಮೆಲ್ಲರ ಕರ್ತವ್ಯ ಆಗ್ತದೆ. ಹಾಗಾಗಿ ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನರ ನಿರೀಕ್ಷೆಯನ್ನ ನಾವು ಇಟ್ಕೊಂಡಿದ್ದೇವೆ. ಈಗಾಗಲೇ ಇನ್ನೂರ ಒಂಬತ್ತು ಬೂತ್ ಅಧ್ಯಕ್ಷರುಗಳ ಮೀಟಿಂಗ್ಗಳನ್ನು ಮಾಡಿ, ಇಪ್ಪ ಕಾರ್ಕಳ ನನ್ನ ಬ್ಲಾಕಿಗೆ ಸಂಬಂಧಪಟ್ಟ ಇಪ್ಪತ್ಮೂರು ಗ್ರಾಮೀಣ ಸಮಿತಿ ಅಧ್ಯಕ್ಷರುಗಳ ಮೀಟಿಂಗ್ ಮಾಡಿ ಮತ್ತು ಒಂದು ನಗರಸಭೆಯಲ್ಲಿ ಎಲ್ಲ ಮೀಟಿಂಗ್ಗಳನ್ನು ಮಾಡಿ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನ ನಾವು ಮಾಡಿಕೊಂಡಿದ್ದೇವೆ. ಕಾರ್ಯಕರ್ತರು ಅತ್ಯಂತ ಉತ್ಸುಕತೆಯಿಂದ ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಆಸಕ್ತಿಯನ್ನ ತೋರಿಸ್ತಿರುವಂಥದ್ದು ನಮ್ಗೆಲ್ಲರಿಗೂ ಕೂಡ ವಿಶೇಷವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಅವರನ್ನ ನಾವು ಕನಕಪುರದ ಬಂಡೆ ಅಂತ ಹೇಳ್ತೇವೆ. ಆದ್ರೆ ನಾವು ಕಾರ್ಕಳದವ್ರಿಗೆ ಡಿ ಕೆ ಶಿವಕುಮಾರ್ಗೆ ಏನ್ ಹೇಳಿದ್ರೆ, ಅವರು ಕೇವಲ ಕನಕಪುರದ ಬಂಡೆ ಅಲ್ಲ, ಅವರು ಕರ್ನಾಟಕದ ಬಂಡೆ ಅನ್ನುವಂಥ ಬಿರುದನ್ನ ಈ ಸಂದರ್ಭದಲ್ಲಿ ನಾವು ಈ ಕುಟುಂಬೋತ್ಸವದಲ್ಲಿ ನಾವು ಅವರಿಗೆ ಕೊಡ್ಲಿಕ್ಕಿದ್ದೇವೆ. ಅದರಿಂದ ಅವರ ಆಗಮನವೇ ನಮಗೊಂದು ಒಂದು ಉತ್ಸಾಹಕ್ಕೆ ಒಂದು ಕಾರಣ, ಪ್ರಮುಖ ಕಾರಣ ಆಗಿದೆ. ಈ ಕಾರ್ಯಕ್ರಮ ವಿಶೇಷತೆ ಏನ್ ಹೇಳಿದ್ರೆ, ವೀರಪ್ಪ ಮೊಯ್ಲಿ ಅವರನ್ನ ಗೌರವಿಸುವುದು. ತನ್ನ ಶಾಸಕತ್ವದ ಐ ಅವಧಿ ಐವತ್ತು ವರ್ಷ ಪೂರ್ಣಗೊಳಿಸಿದ್ದಾರೆ ಅವರು. ಅದರಿಂದ ಅವರನ್ನು ವಿಶೇಷವಾಗಿ ಅವರ ಸಾಧನೆಯನ್ನು ನೆನಪಿಸುವಂಥದ್ದು, ಅವರ ಸಿ ಇ ಟಿ ಕಾರ್ಯಕ್ರಮದ ಮೂಲಕ ಏನು ಯುವ ಜನತೆ ಪ್ರಯೋಜನ ಪಡ್ಕೊಂಡಿದ್ದಾರೆ ಅದನ್ನೆಲ್ಲವನ್ನ ನೆನಪಿಸುವಂಥ ಕಾರ್ಯಕ್ರಮ ಅತಿ ಪ್ರಮುಖವಾದ ಕಾರ್ಯಕ್ರಮ. ಮತ್ತೆ ಹಿರಿಯ ಕಾಂಗ್ರೆಸ್ಸಿಗರಿಗೆ ಸನ್ಮಾನಗಳನ್ನು ಮಾಡ್ತೇವೆ ಮತ್ತು ಅನೇಕ ಸಂಘ ಸಂಸ್ಥೆಗಳಿಗೆ ಸಹಾಯಧನವನ್ನು ಕೂಡ ಮಾಡ್ತೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ವಿಶೇಷತೆ ಅದೇ ಕಾಂಗ್ರೆಸ್ ಕುಟುಂಬೋತ್ಸವ. ನಾವೆಲ್ಲರೂ ಇದರಲ್ಲಿ ವಿಶೇಷವಾಗಿ ವಿವಿಧ ಧರ್ಮದ ವಿವಿಧ ಆಚರಣೆಗಳನ್ನು ಮಾಡುವ ವಿವಿಧ ವರ್ಗದ ಜನರು ನಾವೆಲ್ಲರೂ ಒಂದು ಕುಟುಂಬ ಅನ್ನುವ ನಿಟ್ಟಿನಲ್ಲಿ ಅದು ಇಡೀ ರಾಜ್ಯಕ್ಕೆ ಅದನ್ನ ಒಳ್ಳೆಯ ಸಂದೇಶವನ್ನು ಸಾರಿಸುವ ನಿಟ್ಟಿನಲ್ಲಿ ಒಂದು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮವೇ ಅದು ಕಾಂಗ್ರೆಸ್ ಕುಟುಂಬೋತ್ಸವ ಅಂತ ಹೇಳಲಿಕ್ಕೆ ನಿಮಗೆಲ್ಲ ನಾನು ಬಯಸ್ತೇನೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ಅನೇಕ ಗಣ್ಯರು, ನಮ್ಮ ಉಸ್ತುವಾರಿ ಸಚಿವರಾಗಿರುವ ಆಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಶಾಸಕರಾಗಿರುವ ಶರತ್ ಬಚ್ಚೇಗೌಡ ಅವರು ವಿಶೇಷವಾಗಿ ಆಗಮಿಸ್ತಾರೆ. ಎರಡು ಉಭಯ ಜಿಲ್ಲೆಯ ಮಾಜಿ ಸಚಿವರುಗಳು, ಶಾಸಕರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ಹೇಳಿಕ್ಕೆ ಬಯಸ್ತಾ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತ ಮನವಿಯನ್ನು ಮಾಡ್ತೇವೆ. ಆ ನಂತರ ಸಭಾ ಕಾರ್ಯಕ್ರಮದ ನಂತರ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಕಾರ್ಕಳದ ವಿಶೇಷ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುನಿಲ್ ನೆಲೆಗುಡ್ಡೆ ಅವರ ಕಾರ್ಯಕ್ರಮವೂ ಕೂಡ ಇದೆ. ಸುಮಾರು ಒಂದು ಗಂಟೆಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಆಹಾರ ಆಹಾರ ಮೇಳ ಅಂದ್ರೆ ಬಂದವರಿಗೆಲ್ಲರೂ ಕೂಡ ಒಳ್ಳೆ ರೀತಿಯ ಊಟ, ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅದರಿಂದ ಎಲ್ಲ ಪತ್ರಿಕಾ ಮಿತ್ರರು ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು. ರಾಜ್ಯದ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿರುವ ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮಗಳಲ್ಲಿ, ತಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿ ಅದನ್ನು ಪ್ರಕಟಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕಂತ ನಿಮ್ಮಲ್ಲಿ ಕಳಕಳಿಯ ಮನವಿ.
ಕಾರ್ಯಗಳನ್ನು.
ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ. ಅಲ್ಲಿಂದ ಅವರು ನಮ್ಮ ಪ್ರತಾಪ್ ಚಂದ್ರ ಶೆಟ್ಟಿ ಅವರು ಹಮ್ಮಿಕೊಂಡಿರುವ ಪ್ರತಿಭಟನೆಯಲ್ಲಿ ಅವರ ಮನವಿಗೆ ಸ್ಪಂದಿಸಿ ಅಲ್ಲಿ ಹೋಗ್ತಾರೆ. ಅಲ್ಲಿಂದ ಹೊರಟು ಸುಮಾರು ಎರಡೂವರೆ ಇಂದ ಮೂರು ಗಂಟೆ ಒಳಗಾಗಿ ಖಂಡಿತವಾಗಿಯೂ ಅವರು ನಮ್ಮ ಸಭೆಯನ್ನು ಸೇರ್ಕೊಳ್ತಾರೆ. ನಾವು ಸಭೆಯನ್ನು ಎರಡೂವರೆ ಗಂಟೆಗೆ ಪ್ರಾರಂಭಿಸ್ತೇವೆ. ಅವರು ಬಂದ ನಂತರ ಅದನ್ನು ಉದ್ಘಾಟನೆ ಮಾಡಿ ಉಳಿದ ಕಾರ್ಯಕ್ರಮವನ್ನು ಅವರು ಬಂದ ನಂತರ ಮಾಡ್ತೇವೆ. ಗ್ರಾಮ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಒಂದು ಸ್ಪಿರಿಟ್ ಕೊಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವು ನಮಗೆ ಪೂರಕವಾಗಿ ಮೂಡಿ ಬರಲಿಕ್ಕಿದೆ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಬೇರೆ ಬೇರೆ ಕಾರಣಗಳಿಗೋಸ್ಕರ ಪಕ್ಷದಿಂದ ದೂರ ಹೋದವರಿಗೆ ಮತ್ತೊಮ್ಮೆ ನಾನು ಪಕ್ಷಕ್ಕೆ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸಲಿಕ್ಕೆ ಬಯಸ್ತೇನೆ. ಎಲ್ಲ ನೋವನ್ನು ಏನಾದರೂ ಇದ್ರೆ ಆ ನೋವನ್ನೆಲ್ಲ ಮರೆತು ಕಾಂಗ್ರೆಸ್ಗೋಸ್ಕರ, ಈ ಜನರಿಗೋಸ್ಕರ ಇರುವ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಕರ್ನಾಟಕ ಸರ್ಕಾರದ ಯೋಜನೆಗಳು ಇವತ್ತು ಮನೆ ಮನೆಗೆ ತಲುಪಿದೆ. ಅದು ಕೂಡ ಈ ಸಮಾವೇಶದ ಮುಖ್ಯ ಉದ್ದೇಶ ಆಗಿದೆ. ಅದರಿಂದ ಪಕ್ಷ ಬಿಟ್ಟು ಹೋದವರು ಮತ್ತೊಮ್ಮೆ ಪಕ್ಷವನ್ನು ಸೇರ್ಕೊಳ್ಳಿಕ್ಕೆ, ಮಾತ್ರ ಪಕ್ಷವನ್ನು ಸೇರ್ಕೊಳ್ಳಿ ಸೇರ್ಕೊಳ್ಬೇಕು. ನಿಮಗೆ ಮತ್ತೊಮ್ಮೆ ಪಕ್ಷದಲ್ಲಿ ಎಲ್ಲ ಅವಕಾಶಗಳನ್ನ ಮುಕ್ತವಾಗಿ ಕೊಡ್ತೇವೆ ಅನ್ನುವಂಥ ಮನವಿ ಅನ್ನ ಕಾರ್ಯಕರ್ತರಲ್ಲಿ ಮತ್ತು ಕಾಂಗ್ರೆಸ್ಸಿನ ಮಾಜಿ ನಾಯಕರುಗಳು ಮತ್ತು ಯಾರು ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ ಅವರಲ್ಲಿ ಮಾಡ್ತೇವೆ.